ಆ ಇಪ್ಪತ್ತೈದನೇ ಸಿನಿಮಾ ಅಂತ ಹೇಳಿದ್ರೆ ಏನ್ ತಮಾಷೆನೇನ್ರಿ? ಆ ನಿಜಕ್ಕೂ ಕೂಡ ಬಹಳ ಅಭಿನಂದನೆಗಳು. ಇನ್ನು ಇನ್ನೂ ಒಂದು ಇಪ್ಪತ್ತೈದು ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಆ ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿದೆ. ಆ, ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಟೈಗರ್ ಅನ್ನೋ ಬಿರುದು ಅಭಿಮಾನಿಗಳ ವತಿಯಿಂದ ಪದ್ಮಾವತಿ ಫಿಲ್ಮ್
ಎಲ್ಲ ಮಾಧ್ಯಮ ಮಿತ್ರರು, ಎಲ್ಲ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ, ಎಲ್ಲ ನಮ್ಮ ಮಿತ್ರರಿಗೂ ಹಾಗೂ ಸಾಹೇಬರು ಪರಮೇಶ್ವರ್ ಸಾಹೇಬ್ರವರೇ, ತುಂಬ ಹೃದಯ ಧನ್ಯವಾದಗಳು ಸರ್. ಅದು ನನ್ಗೆ ತುಂಬ ಹೆಮ್ಮೆ ಅನಿಸ್ತಿದೆ ಇವತ್ತು ನಿಮ್ಮ ಕೈಯಾರೆ ನನಗೆ ಈ ಒಂದು ಟೈಟಲ್ ಸಿಕ್ಕಿರೋದು. ನನಗೆ ಇದು ಟೈಟಲ್ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಆಯಿತು. ಮತ್ತೆ ಯಾಕಂದ್ರೆ ಇಲ್ಲಿವರೆಗೂ ಇದು ಈಗ ಇಪ್ಪತ್ತೈದನೇ ಸಿನಿಮಾಗೆ ನಮ್ಮ ಪದ್ಮಾ ಪದ್ಮಾವತಿ ಫಿಲಿಮ್ಸ್ ಕಡೆಯಿಂದ ನಮ್ಮ ಜಯರಾಮ್ ಸರ್ ಆಗಲಿ ಅಥವಾ ಪದ್ಮ ಪದ್ಮಾವತಿ ಅವರಾಗಲಿ, ಶ್ರೇಯಸ್, ತೇಜಸ್ಸು, ನಾನು ನಿಮ್ಗೆಲ್ಲರೂ ಎದುರುಗಡೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಇವತ್ತು ನನಗೊಂದು ಈ ಟೈಟಲ್ ಕೊಟ್ಟಿದ್ದೀರಾ. ನಾನು ಬಹಳ ಜೋಪಾನವಾಗಿ ಇದನ್ನ ಕಾಪಾಡಿಕೊಂಡು, ಯಾಕಂದ್ರೆ ಇದು ಸುಮ್ಮನೆ ನನಗೆ ಎಲ್ಲ ಅಭಿಮಾನಿಗಳಿಗೆ ಕೊಟ್ಟಿದ್ದಲ್ಲ. ಯಾಕಂದ್ರೆ ನಮ್ಮ ತಂದೆಯವರ ಸಾಧನೆಗೆ ಅವರ ಅಭಿಮಾನಿಗಳು, ಇಂಡಸ್ಟ್ರಿ, ಅವರ ಒಂದು ಎಷ್ಟು ಶ್ರಮ ಇದೆ, ಆ ಒಂದು ಟೈಟಲ್ನ ಕೊಟ್ಟಾಗ ಇದು ನಾನು ತಲೆ ಮೇಲೆ ಹೊತ್ಕೊಂಡು ನಾನು ಬಹಳ ಶ್ರದ್ಧೆ ಭಕ್ತಿಯಿಂದ ನಾನು ಕೆಲಸ ಮಾಡ್ತೀನಿ. ಇನ್ನೂ ಸಿನಿಮಾಗಳು, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ. ಯಾಕಂದ್ರೆ ಸಾಹೇಬ್ರು ನಿಮ್ಮ ಕೈಯಾರ ನಾನು ತಗೊಂಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಬೇಕು. ತುಂಬ ಹೃದಯ ಧನ್ಯವಾದಗಳು ಎಲ್ರಿಗೂ. ಮುಂದೆ ನೆಕ್ಸ್ಟ್ ಇನ್ನೂ ಮಾತಾಡ್ತೀನಿ. Thank you Anushree ಅವರೇ, thank you. And ನಮ್ಮ ಮದರ್ ಇಂಡಿಯಾ.
ಹಾಗೂ ಪರ ಜಿ ಪರಮೇಶ್ವರ್ ಸಾಹೇಬರು, ಅಪ್ಪಾಜಿ ಅಮ್ಮ ಆಶೀರ್ವಾದ ನಾನಿಲ್ಲಿ ನಿಂತಿದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ಅಪ್ಪಾಜಿ. ನೀವು ಬಂದು ನನ್ನ ಕನಸಿಗೆ ಒಂದು ಬೆಳಕು ಕೊಟ್ಟಿದ್ದೀರಾ. Thank you ಅಪ್ಪಾಜಿ, thank you so much. ಹಾಗೆ ನನ್ನ.
ಪದ್ಮಾವತಿ ಫಿಲ್ಮ್ಸ್ ನಿರ್ಮಾಣದ ಕೆ ಎಂ ಚೈತನ್ಯ.
ಈ ಭಾಗ್ಯನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಇವಾಗ ನಮ್ಮ ವಿನೋದ್ ಸರ್ ಆಗಿರ್ಬೋದು, ಚೈತನ್ಯ ಆಗಿರ್ಬೋದು, ಮತ್ತೆ ಎಲ್ಲ.
ಆಗೋದಿಲ್ಲ ಅಂತ ಕೂಡ ನಾನು ಮುಳ್ಕಟ್ಟಮ್ಮನಲ್ಲಿ ಪ್ರಮಾಣವನ್ನು ಮಾಡಿದ್ದೇನೆ. ಅದೇ ರೀತಿ ನಾನು ಕೂಡ ಅವ್ರಿಗೆ ಕಾಯ ವಾಚ ಮನಸ್ಸಾಗಿ, ಯಾಕೆಂತಂದ್ರೆ ನನಗೆ ಒಂದೇ ಬಹಳ ದಿನದ ಆಸೆ, ನನಗೆ ಜೀವನದಲ್ಲಿ ಯಾವ ಆಸೆನೂ ಕೂಡ ಇಲ್ಲ. ನಾನು ಬಹಳಷ್ಟು ಜನ ರಾಜಕಾರಣಿಗಳ ಹತ್ತಿರದಿಂದ ನೋಡಿದ್ದೇನೆ, ಸೇವೆಯನ್ನ ಮಾಡಿದ್ದೇನೆ, ಎಲ್ಲ ತರದ ಸೇವೆಯನ್ನ ಮಾಡಿದ್ದೇನೆ. ಈ.